ನಮಸ್ಕಾರ ಎಲ್ಲರಿಗೂ. ಇವತ್ತು ನಾವು ನಿಮ್ಗೆ ನಮ್ಮ ಉತ್ತರ ಕರ್ನಾಟಕದ ವಿಶೇಷವಾಗಿರುವಂತಹ ಗಾರ್ಗಿ ರೆಸಿಪಿಯನ್ನು ತೋರಿಸ್ಕೊಡಕತ್ತೀವ್ರಿ. ಭಾಳ ಮಸ್ತಾಗಿ ಮಾಡ್ಬೋದಾದಂತಹ ಅತಿ ರುಚಿಕರವಾಗಿರುವಂತಹ ಈ ಕುಂಬಳಕಾಯಿ ಗಾರಿಗೆಯನ್ನು ನೋಡೋಕ್ರೆ. ಅದಕ್ಕಿಂತ ಮೊದಲು ನೀವು ಏನ್ರಿ ನಮ್ಮ ಚಾನಲನ್ನು ಇನ್ನೂ ತನಕ ಸಬ್ಸ್ಕ್ರೈಬ್ ಮಾಡಿರಲಿಲ್ಲ ಅಥವಾ ಫೇಸ್ಬುಕ್ದಾಗ ನಮ್ಮನ್ನು ಫಾಲೋ ಮಾಡಿರಲಿಲ್ಲ ಅಂತಂದ್ರೆ ಜಲ್ದಿ ಜಲ್ದಿ ಮಾಡಿಬಿಡ್ರಿ. ಚಲೋ ಕೆಲಸ ಲೇಟ್ ಮಾಡಬಾರ್ದ್ರಿ. ನೋಡಿರಿ, ಇದಕ್ಕೆ ನಾವೇನು ಮಾಡಿದೀವಪ್ಪ ಅಂತಂದ್ರೆ ಇಲ್ಲಿ ಒಂದು ಅರ್ಧ ಕೆ ಜಿಯಷ್ಟು ನೀವು ಆ ತೂಕಕ್ಕೆ ಅನುಸಾರವಾಗಿ ಕುಂಬಳಕಾಯಿಯನ್ನು ತಗೋರಿ, ತಿಳಿತಿಲ್ಲ. ಆಮೇಲೆ ತ ನಡ್ಬಾರ್ಕ ಅದ್ರ ಏನು ಬೀಜ ಇರ್ತಾವೆ ನೋಡ್ರಿ, ಒಂದು ಚಮಚೆಯಿಂದ ಈ ರೀತಿಯಾಗಿ ತಕ್ಕೊಂಡ ಅವನ್ನ ಸಿಪ್ಪಿಯನ್ನು ತೆಗೆದ ಆಮೇಲೆ ಕಟ್ ಮಾಡಿ ಇಟ್ಕೊಂಡು ಬಿಡ್ರಿ, ತಿಳಿತ್ರಿ. ಈ ರೀತಿಯಾಗಿ ನೀವೆಲ್ಲ ಕುಂಬಳಕಾಯಿ ಅಟ್ಟಿರ್ತೈತೆ ನೋಡ್ರಿ, ಅಟ್ಟನ್ನು ಕಟ್ ಮಾಡಿ ಆಮೇಲೆ ಏನು ಮಾಡ್ನು, ಈಸಿ ಮೆಥಡ್ ತೋರ್ಸಾಕತ್ತೀವಿ ನಿಮಗೆ, ಭಾಳ ಜಂಜಾಟಿಲ್ರಿ. ಕುಕ್ಕರ್ದಾಗ ಹಾಕ್ರಿ, ಹಾಕಿ ಅದಕ್ಕೆ ಏನು ಮಾಡ್ರಿ ಅಂತಂದ್ರೆ ಇದಕ್ಕೆ ನೀರು ಗೀರು ಏನೂ ಸೇರ್ಸಕ್ಕೆ ಹೋಗಬೇಡ್ರಿ. ಜಸ್ಟ್ ನೀವು ಒಂದು ಕಪ್ಪಷ್ಟು ಬೆಲ್ಲದ ಪುಡಿಯನ್ನು ಸೇರ್ಸಾಕತ್ತೀವಿ. ನೀವು ಬೆಲ್ಲ ಹಾಕ್ಬೋದು ರೀ, ಒಂದು ಕಪ್ಪಷ್ಟು ನಾವಿಲ್ಲಿ ಬೆಲ್ಲದ ಪುಡಿಯನ್ನು ಹಾಕಿದ್ದೀವಿ. ಹಾಗೆ ಒಂದು ಚಮಚೆ ತುಪ್ಪವನ್ನು ಹಾಕೊಂಡು ಇಷ್ಟ ರೀ. ಇಷ್ಟು ಹಾಕಿ ಒಂದು ನಾಲ್ಕು ಸೀಟಿ ಹೊಡಿಸ್ರಿ, ಚಂದಂಗಿ ಕುದಿತತಿ ಬರೋಬ್ಬರಿಯಾಗಿ. ಅದು ತನ್ನಿಂದ ತಾನ ನೀರು ಬಿಟ್ಟು ಮಸ್ತಾಗಿ ಸ್ಮ್ಯಾಶ್ ಆಗ್ತೈತಿ ರೀ. ನಾಲ್ಕು ಸೀಟಿ ನೆನಪಿಟ್ಕೋರಿ, ಆದ್ರೆ ನೀರು ಹಾಕಬಾರ್ದು. ಆಮೇಲೆ ತಾವು ಒಂದು ಮ್ಯಾಶರ್ ತೊಗೊಂಡ ಚಲೋತ್ತಂಗೆ ಮ್ಯಾಶ್ ಮಾಡಿರಿ, ಎಲ್ಲಿನೂ ಒಂದು ಈಟು ಉಳ್ಸಕ್ಕೆ ಹೋಗ್ಬೇಡ್ರಿ. ಚಂದಂಗೆ ಅದನ್ನು ಒಟ್ಟ ನೀವು ಒತ್ತಬೇಕಾಕತ್ರಿ. ಹಿಂಗೆ ಒತ್ತಿ ಪೂರ್ತಿಯಾಗಿ ಮ್ಯಾಶ್ ಮಾಡಿದ ನಂತರ ಅದಕ್ಕೆ ಏಲಕ್ಕಿ ಪುಡಿಯನ್ನು ಸ್ವಲ್ಪ ಸೇರಿಸ್ರಿ. ಅದಾದ ನಂತರ ಒಂದು ಈಟ ಅರಿಶಿನ ಪುಡಿಯನ್ನು ಹಾಕ್ರಿ. ಏಲಕ್ಕಿ ಒಂದು ಎಂಟರಿಂದ ಹತ್ತು ಏಲಕ್ಕಿ ಪುಡಿಯನ್ನು ಹಾಕ್ರಿ, ಅಂದರೆ ಏಲಕ್ಕಿಯನ್ನು ಪುಡಿ ಮಾಡಿ ಹಾಕ್ರಿ. ಆಮೇಲೆ ತ ಇದನ್ನು ಮಿಕ್ಸ್ ಮಾಡಿರಿ, ಒಂದ್ಸಲ ಚೆನ್ನಾಗಿ ಮಿಕ್ಸ್ ಆಗ್ತೈತಿ. ಇನ್ನು ಮುಂದಕ್ಕೆ ಇದನ್ನ ಒಂದು ಪ್ಲೇಟ್ನಾಗ ತಕೋರಿ, ಇಲ್ಲ ಅದ್ರಾಗ ಏನು ಮಾಡಿರಿ, ಒಂದು ಕಪ್ಪಷ್ಟು ಸಣ್ಣ ರವೆ ಅಥವಾ ಚಿರೋಟ್ ರವೆ, ಮುಂದಕ್ಕೆ ಒಂದು ಕಪ್ಪಷ್ಟು ಅಕ್ಕಿ ಹಿಟ್ಟನ್ನು ನಾವಿಲ್ಲಿ ಸೇರ್ಸಾಕತ್ತೀವಿ ರೀ. ಹಂಗೆ ಒಂದು ಟೇಬಲ್ ಸ್ಪೂನಷ್ಟು ಗಸಗಸೆಯನ್ನು ಹಾಕಿದ್ದೀವಿ ರೀ. ಸ್ವಲ್ಪ ನೋಡ್ಕೊಂಡು ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿ ಅದನ್ನೆಲ್ಲನೂ ಮಿಕ್ಸ್ ಮಾಡಿರಿ. ನೆನಪಿಟ್ಕೋರಿ, ಇಲ್ಲಿನೂ ನೀರನ್ನು ಸೇರಿಸೋದಿಲ್ಲ, ಹಂಗೆ ಅದರ ಜೊತೆನ ನೀವು ಮಿಕ್ಸ್ ಮಾಡಬೇಕಾಕೈತ್ರಿ. ನಾವು ನಮ್ಮ ಇನ್ನೊಂದು ಚಾನಲ್ ಅಮ್ಮ ಮಗನ ಕೈರುಚಿ ಒಳಗೆ ಗೋಧಿ ಹಿಟ್ಟಲ್ಲಿ ಈಗಾಗಲೇ ಮಾಡಿ ತೋರಿಸಿದ್ದೀವಿ, ಇಲ್ಲಿ ಅಕ್ಕಿ ಹಿಟ್ಟನ್ನ ಮಾಡಿ ತೋರ್ಸಾಕತ್ತೀವಿ. ನೀವೇನ್ರ ಆ ಚಾನಲ್ ನೋಡಿಲ್ಲ ಅಂತಂದ್ರೆ ನೋಡ್ಕೊಂಡು ಬರ್ಬೋದು. ಮುಂದಕ್ಕೆ ಇದಕ್ಕೊಂದು ಏಟು ತುಪ್ಪ ಹಚ್ಚಿ ಮತ್ತೊಂದು ಪ್ಲೇಟ್ನಾಗ ತಕ್ಕೊಂಡು ಚಲೋ ತಂಗಿ ನೀವು ಈ ರೀತಿ ಮೆದ್ದಬೇಕಾಕತಿ, ಮಸ್ತಾಗಿ ಸಾಫ್ಟ್ ಆಗ್ತೈತಿ. ಆ ಒಂದು ಏನು ನಾವು ರವೆ ಹಾಕಿರ್ತೀವಲ್ಲ ಅದು ತನ್ನಿಂದ ತಾನ ಅಬ್ಸರ್ವ್ ಆಗ್ತೈತಿ ರೀ. ಅಕಸ್ಮಾತ್ ಹೆಚ್ಚ ಕಡಿಮೆ ಆದ್ರೆ ನೀವು ಆ ರವೆ ಅಥವಾ ಗೋಧಿ ಹಿಟ್ಟು ಅಥವಾ ಅಕ್ಕಿ ಹಿಟ್ಟನ್ನು ಹಾಕಿ ಅಡ್ಜಸ್ಟ್ ಮಾಡ್ಕೊಳ್ಬೋದು ರೀ. ಆಮೇಲೆ ತಿಕಡಿ ಎಣ್ಣೆಯನ್ನು ಕಾಯಕ ಇಟ್ಟಿದ್ದೆವು. ಎಣ್ಣೆ ಕಾಯಲಿ ಇನ್ನೇನು ಮಾಡಿರಿ, ಇದೇಗೇನೆಲ್ಲ ನೀವು ಹಿಟ್ಟನ್ನು ಕಲಸಿ ಇಟ್ಟಿದ್ದೀರಿ ನೋಡ್ರಿ, ಅದರಲ್ಲೇ ಈ ರೀತಿ ಉಳ್ಳೆಗಳನ್ನಾಗಿ ಮಾಡ್ಕೊರಿ. ಆಮೇಲೆ ತಾವನ್ನ ಲಟ್ಸಕ್ಕೆ ಈಸಿಯಾಗಿ ನಿಮ್ಗೆ ಮಸ್ತಾಗಿ ಟೈಮ್ ಸೇವ್ ಆಗ್ತೈತಿ. ಅದಕ್ಕೆ ಒಮ್ಮೆ ಪಟ್ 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 ಅಂತ ಹೇಳಿ ಎಲ್ಲನೂ ಮಾಡಿ ಆದ್ಮೇಲೆ ತ ಈ ಒಂದೊಂದು ಉಳ್ಳಿಗೆ ಒಂದು ಈಟ ನಾವು ಗೋಧಿ ಹಿಟ್ಟನ್ನು ಹಚ್ಚಿ ಲಟ್ಸುನು. ನೀವು ದೊಡ್ಡದು ಒಮ್ಮೆ ಲಟ್ಟಿಸಿ ಆಮೇಲೆ ತದ್ರಾಗ ಗುಂಡಂಗೆ ಕೊರದು ಗಾರಿಗೆ ಮಾಡ್ತಂದ್ರೆ ಹಂಗೂ ನಡಿತೈತ್ರಿ ಕುಂಬಳಕಾಯಿ ಗಾರಿಗೆ. ಇಲ್ಲ ಒಂದೊಂದು ಒಂದೊಂದು ಉಳ್ಳಿಗೆ ಒಂದು ಈಟು ನಾವು ಗಸಗಸೆಯನ್ನು ಈ ರೀತಿ ಚೆನ್ನಾಗಿ ಹಚ್ಚಿ ಆಮೇಲೆ ಅದನ್ನು ಒತ್ತಿ ನೀವು ಗಸಗಸೆಯನ್ನು ಒಂದೇ ಸೈಡು ಹಚ್ಬೋದು ಅಥವಾ ಎರಡು ಸೈಡೂ ಹಚ್ಬೋದು ರೀ. ಅವು ತನ್ನಿಂದ ತಾನ ಹತ್ಕೊಳತ್ತಾವ. ಆಮೇಲೆ ಹೆಂಗಿದ್ರು ರೀ, ಫಸ್ಟಿಗೆ ಒಂದು ಈಟು ಎರಡು ಕಡೆ ನಾವು ಹಚ್ಚಿ ಅದನ್ನು ಒಂದು ಈಟು ತೀಡ್ದಂಗೆ ಮಾಡಿ ಒಂದು ಈ ರೀತಿ ಯಾವುದ್ರ ಪ್ಲೇಟ್ ಇರ್ತೈತಿರಲ್ಲ ಅದರಲ್ಲಿ ಕೊರದಿ ಅಂತಂದ್ರೆ ಎಲ್ಲ ಒಂದ ಸಮ ಆಗ್ತಾವ್ರಿ, ಎಲ್ಲ ಒಂದ ಥರ ಆಗಿ ಚಂದ ಕಾಣ್ತಾವ್ರಿ. ಹಿಂಗೆ ನೀವು ಕೊರೆದು ಈ ಒಂದು ಮಸ್ತಾಗಿರುವಂತಹ ಕುಂಬಳಕಾಯಿ ಗಾರ್ಗಿಯನ್ನು ಮಾಡ್ಬೋದು ರೀ. ಆಮೇಲೆ ತ ನೀವು ಗಸಗಸೆನ ಇಲ್ಲೇ ಉಳ್ಳಿಗಿನ ಮೊದಲು ಹಚ್ಚಿ ಆಮೇಲೆ ಒಂದೀಟು ತಟ್ಟಿ ಲಟ್ಟಿಸ್ದಂತಂದ್ರೆ ಹಂಗೂ ಮಾಡ್ಬೋದು ರೀ. ಇಲ್ಲ ಆಗಲೇ ಹೇಳ್ದಂಗೆ ನೀವು ಪೂರ್ತಿ ದೊಡ್ಡದು ಮಾಡಿ ಕೊರತು ತಕ್ಕೊಂದಂದ್ರೆ ಹಂಗೂ ಮಾಡ್ಬೋದು ರೀ. ಇದಕ್ಕೂ ನಾವು ಗೋಧಿ ಹಿಟ್ಟನ್ನು ಸ್ವಲ್ಪ ಹಚ್ಚುನು, ಹಚ್ಚಿ ಅದನ್ನು ಲಟ್ಸುನು ರೀ. ಮೊದಲಿನವರ ಏನು ಮಾಡ್ತಿದ್ರು, ಸಣ್ಣ ಸಣ್ಣ ಉಳ್ಳಿ ಮಾಡಿ ಕೈಯಿಂದನ ತಟ್ಟಿ ನಾವು ಗಾರ್ಗಿ ಮಾಡ್ಬೋದು. ನಾವೀಗಾಗಲೇ ನಮ್ಮ ಅಮ್ಮ ಮಗನ ಕೈ ರುಚಿ ಚಾನಲ್ ಒಳಗೆ ಅದನ್ನು ಮಾಡಿ ತೋರಿಸಿದ್ದೀವಿ. ಇಲ್ಲಿ ನಿಮಗೆ ನಾವು ಈಸಿ ಮಾಡಿಕೊಡಕತ್ತೀವಿ ರೀ, ಎಲ್ಲ ಕೆಲಸನೂ ಅತಿ ಸುಲಭವಾಗಿ ಮಸ್ತಾಗಿ ನೀವು ಮಾಡ್ಬೋದು. ಅದಕ್ಕೆ ಹಿಂಗೆ ನಾವು ನಿಮಗೆ ತೋರ್ಸಾಕತ್ತೀವಿ ರೀ. ಹಿಂಗೆ ಎಲ್ಲನೂ ಮಾಡಿ ಇಟ್ಕೋರಿ, ಎಲ್ಲ ಒಂದು ಸ್ವಲ್ಪ ಮಾಡಿ ಆಮೇಲೆ ಎಣ್ಣೆ ಕರೆದು ಮತ್ತೊಂದು ಸಲ ಮಾಡ್ತಂದ್ರೆ ಹಂಗೂ ಮಾಡ್ಬೋದು. ಬ್ಯಾಚ್ ವೈಸ್ ಮಾಡ್ಕೊಂಡ್ಬಿಡ್ರಿ. ಇಲ್ಲ ಒಂದು ಐದಾರು ಮಾಡಿ ಇಟ್ಟಿದ್ದೀವಿ. ಇವನ್ನೇನು ಮಾಡ್ನು, ಇನ್ನು ಎಣ್ಣೆ ಕರಿನು, ಎಣ್ಣೆ ಚಲೋತ್ ನಂಗೆ ಕಾಯಬೇಕು. ಅದ್ರಾಗ ಹೋಗಿ ಇವನ್ನ ಬಿಟ್ರಿ ಅಂತಂದ್ರೆ ಮಸ್ತಾಗಿ ಉಬ್ಬಿ ಬರ್ತಾವ್ರಿ ಗಾರ್ಗಿ. ನಿಮ್ಮ ಮುಂದೆ ಹೇಳ್ತೀನಿ ರೀ, ಭಾಳ ಮಸ್ತ್ ಟೇಸ್ಟ್ ರೀ, ಮಸ್ತ್ ಅಂದ್ರೆ ಮಸ್ತ್ ರೀ. ನೋಡಾಕು ನೋಡು ಎಷ್ಟು ಚಂದ ಕಾಣ್ತಾವ್ರಿ. ಏಕ್ದಮ್ ಹಿಂಗೆ ಉಬ್ಬಿ ಬಂದು ಅಂತಂದ್ರೆ ಖುಷಿ ಆಗಿಬಿಡ್ತೈತೆ, ಹಾಂ ಮಾಡಿದ್ಕೊಂಡು ಚಂದ ಬಂದುಪ್ಪ ಅಂತ ಅನಿಸ್ತೈತೆ ರೀ ನಿಮಗೂ ಫಸ್ಟ್ ಟೈಮ್ ಮಾಡತ್ತಿದ್ರಿ ಅಂತಂದ್ರೆ. ರೂಢ ಇದ್ದವ್ರಿಗಂತೂ ಗೊತ್ತೇ ಇರ್ತೈತೆ ರೀ ಚಲೋ ತಂಗಿ ಬರ್ತಾವ ಅಂಥೇಳಿ. ಮಸ್ತಾಗಿ ನೀವು ಅವನ್ನ ಮ್ಯಾಲ ಕೆಳಗೆ ಕೆಳಗೆ ಮ್ಯಾಲ ಮಾಡಿ ಎಣ್ಣೆಯಿಂದ ತೆಗೆದು ಬಿಡ್ಬೇಕಾಕೈತೆ ರೀ. ಸ್ವಲ್ಪ ಎಣ್ಣೆ ಪೂರ್ತಿ ಚಂದಂಗೆ ಬಸಿರಿ, ಆಮೇಲೆ ತ ಇವನ್ನ ನೀವು ತೆಗೀರಿ. ಸ್ವಲ್ಪ ಜಲ್ದಿ ತೆಗೆದ್ರಿ ಅಂತಂದ್ರೆ ಹಿಂಗೆ ಕಲರ್ಫುಲ್ಲಾಗಿನ ಇರ್ತಾವ್ರಿ. ಆಮೇಲೆ ತ ಅವನ್ನ ಸೇಮ್ ಹಿಂಗೆ ಉಳಿದಿದ್ದು ಎಲ್ಲನೂ ಎಣ್ಣೆ ಒಳಗೆ ಕರೆದು ಚಲೋತ್ನಂಗೆ ತೆಗಿಬೇಕು. ಎಣ್ಣೆ ಒಂದು ಈಟ್ ಮ್ಯಾಲೆ ಗೊಜ್ಬೇಕು. ಆಮೇಲೆ ತ ಅವನ್ನ ನೀವು ತಿರುಗಿಸಿ ಹಿಂಗೆ ಸ್ವಲ್ಪ ಬಾಳತನ ಬಿಟ್ರಿ ಅಂತಂದ್ರೆ ಮಸ್ತಾಗಿ ಗೋಲ್ಡನ್ ಬ್ರೌನ್ ಆಗಿ ಈ ರೀತಿಯಾಗಿನೂ ಬರ್ತೈತ್ರಿ. ನೋಡಾಕ ಚಂದನು ಕಾಣ್ತೈತ್ರಿ. ಅದನ್ನ ನೆನ್ಪಿಟ್ಕೋರಿ, ಎಣ್ಣೆ ಎಲ್ಲ ಪೂರ್ತಿ ನೀವು ಬಸದು ತೆಗಿಬೇಕಾಕೈತ್ರಿ. ಇವನ್ನ ನೀವು ಇಟ್ಕೊಂಡು ತಿನ್ಬೋದು ರೀ. ಅಂದ್ರೆ ಆಗಿಂದಾಗ ಇವತ್ತ ಖಾಲಿ ಮಾಡ್ಬೇಕಂತೇನಿಲ್ಲ, ಸ್ವೀಟ್ ಆಗಿರ್ತಾವ್ರಿ. ನಾವು ಎಲ್ಲಿ ನೀರು ಗೀರು ಏನೂ ಸೇರಿಸಿಲ್ಲ, ಚಲೋತ್ನಂಗೆ ಉಳಿತಾವು. ನೀವು ಆರಾಮ್ ಸರಿ ಇವನ್ನ ಸ್ಟೋರ್ ಮಾಡಿ ಇಟ್ಕೊಳ್ಬೋದು ರೀ. ಊರಿಗೆ ಅದು ಮಾಡ್ಕೊಂಡು ತೊಗೊಂಡು ಹೋಗ್ಬೋದು ರೀ. ಮೊದಲಿನವರೆಲ್ಲ ಯಾರೇ ಪೌಣ್ಯರ ಮನೆಗೆ ಹೊಂಟ್ರು ಅಂತಂದ್ರೆ ಈ ಕುಂಬಳಕಾಯಿ ಗಾರಿಗೆಯನ್ನು ಮಾಡಿ ತೊಗೊಂಡು ಹೋಗ್ತಿದ್ರಿ. ಈಗ ಕುಂಬಳಕಾಯಿ ಗಾರಿಗೆ ಹೆಸರ ಮರ್ತು ಬಿಟ್ಟಾರ್ರಿ ಎಲ್ಲರೂ, ಹೌದಿಲ್ರಿ? ಹೆಂಗೆ ನೀವು ಎಲ್ಲ ಗಾರ್ಗಿಗಳನ್ನ ಮಾಡಿರಿ, ಮಾಡಿದಾದ್ಮೇಲೆ ತ ಟೇಸ್ಟ್ ಮಾಡಿರಿ, ಹೆಂಗೆ ಬಂದಿದ್ದು ಅನ್ನೋದನ್ನ ಕಮೆಂಟ್ ಸೆಕ್ಷನಾಗ ಹೇಳೋದು ಮರ್ಯಾಕೆ ಹೋಗ್ಬೇಡ. ಯಾಕಂತಂದ್ರೆ ಉಬ್ಬಿ ಇಟ್ಟು ಚಂದ ಕಾಣತಾವು, ನೋಡಾಕನು ಟೇಸ್ಟ್ದಾಗೂ ಅಗದಿ ಭಾರಿ ಇರ್ತಾವು. ಸಾಂಪ್ರದಾಯಿಕವಾಗಿರುವಂತಹ ಉತ್ತರ ಕರ್ನಾಟಕದ ಈ ಒಂದು ರೆಸಿಪಿಯನ್ನು ನೀವು ತಪ್ಪಲಾರ್ದ ಮಾಡ್ಕೊತೀರಿ ಅಂಥೇಳಿ ನಾವು ಭಾವಿಸ್ತೀವಿ ರೀ. ಹಂಗೆ ಹೆಂಗೆ ಬಂದಿತ್ತು ಅನ್ನೋದನ್ನು ಕಮೆಂಟ್ ಸೆಕ್ಷನ್ನಾಗಿ ಹೇಳ್ರಿ, ಮತ್ತು ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿ ಎಲ್ಲರಿಗೂ ನಮ್ಮ ವಿಡಿಯೋಗಳನ್ನ ಶೇರ್ ಮಾಡಿರಿ ಅಂತ ಹೇಳ್ತಾ ನೆನಪಿರಲಿ, ಇದು Saviruchiya sobagu ಅನ್ನದಾತ ಸುಖೀಭವ. ಧನ್ಯವಾದಗಳು, ನಮಸ್ಕಾರ.